ಬೋಲೆ ಬಾಬಾ ಒಬ್ಬನ ಹಿಂದೆ ಹೋಗಿ ಮುಕ್ತಿ ಪಡೆಯೋ ಯತ್ನದಲ್ಲಿ ನೂರಿಪ್ಪತ್ತು ಮಂದಿ ಅಮಾಯಕರು ಬಲಿಯಾಗಿದ್ದಾರೆ. ಯಾವುದೇ ರೀತಿಯಿಂದ ನೋಡಿದ್ರೂ ಇದೊಂದು ಬಹುದೊಡ್ಡ ಅವಘಡ. ಆದರೆ ತಪ್ಪಿಸಬಹುದಾಗಿದ್ದ ನಮ್ಮಿಂದಲೇ ಆಗಿರುವ ಅವಘಡ ಅನ್ನೋದು ಇನ್ನೂ ದೊಡ್ಡ ದುರಂತ. ಈ ಅವಘಡ ಕೆಲವು ದಿನ ಚರ್ಚೆ ಆಗತ್ತೆ, ಮತ್ತೆ ಮರ್ತು ಹೋಗತ್ತೆ. ಮತ್ತೋರ್ವ ಬಾಬಾನೋ ಗುರುನೋ ಇನ್ನೊಂದು ಹೆಸರಲ್ಲಿ, ಇನ್ನೊಂದು ವೇಷದಲ್ಲಿ, ಮತ್ತೊಂದು ಪ್ರದೇಶದಲ್ಲಿ ಬಂದು ಮತ್ತೆ ತನ್ನ ವ್ಯಾಪಾರವನ್ನ ಶುರು ಮಾಡ್ತಾನೆ. ಆತನಿಗೆ ಇದಕ್ಕಿಂತಲೂ ಹೆಚ್ಚು ಭಕ್ತರು, ಅನುಯಾಯಿಗಳು, ಅಂಥ ಅಭಿಮಾನಿಗಳು ಸಿಗ್ತಾರೆ. ಆತ ಕೋಟಿ ಕೋಟಿ ದುಡ್ಡನ್ನ ಬಾಚ್ಕೊಳ್ತಾನೆ. ಕೊನೆಗಾತ ರಾಜಕೀಯವನ್ನು, ಸರ್ಕಾರವನ್ನು ನಿಯಂತ್ರಣ ಮಾಡುವಷ್ಟು ಪ್ರಭಾವಿನೂ ಆಗ್ತಾನೆ. ಇದೆಲ್ಲ ಎಲ್ಲಿವರೆಗೆ ಹೀಗೆ ಮುಂದುವರಿಯತ್ತೆ? ಮೂಢನಂಬಿಕೆಗೆ ಕೊನೇನೇ ಇಲ್ವಾ? ಮೂಢನಂಬಿಕೆ ವಿರುದ್ಧದ ಹೋರಾಟವನ್ನು ಧರ್ಮ ವಿರೋಧಿ ಅಂತ ಹೇಳ್ಬಿಡೋರಿಗೆ ಇಂತಹ ದುರಂತಗಳು ಕಿಂಚಿತ್ತೂ ಮನ ಕಲ್ಕೋದಿಲ್ವಾ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮೂಢನಂಬಿಕೆಗಳ ಹಿಂದೆ ಹೋಗಿ ನಮ್ಮ ದೇಶದಲ್ಲಿ, ನಮ್ಮದೇ ರಾಜ್ಯದಲ್ಲಿ ನೂರಾರು ಅಮಾಯಕರು ಬಲಿಯಾಗಿದ್ದಾರೆ. ತಮ್ಮ ತಮ್ಮವರ ಜೀವ, ಜೀವನೋಪಾಯ, ಕುಟುಂಬ ಎಲ್ಲವನ್ನೂ ಸರ್ವನಾಶ ಮಾಡಿಕೊಂಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಮೂಢನಂಬಿಕೆ ವಿರುದ್ಧ ಕಾನೂನು ತರೋಕ್ ಹೊರಟ್ರೆ ನಂಬಿಕೆ ಹೆಸರಲ್ಲಿ ಅಂತಹ ಸರ್ಕಾರದ ವಿರುದ್ಧವೇ ಜನ ತಿರುಗಿ ಬೀಳೋ ಹಾಗೆ ಮಾಡ್ಲಾಗತ್ತೆ. ಕರ್ನಾಟಕದಲ್ಲಿ ಏನಾಯ್ತು ಅನ್ನೋದು ಗೊತ್ತೇ ಇದೆ. ಮೂಢನಂಬಿಕೆ ವಿರುದ್ಧದ ಹೋರಾಟಗಾರರನ್ನೇ ಧರ್ಮ ವಿರೋಧಿಗಳು ಅಂತ ಹಣೆಪಟ್ಟಿ ಹಚ್ಚಿ ಕೊಲೆಗೈಯಲಾಗುವುದು ಕೂಡ ನಮ್ಮ ದೇಶದಲ್ಲಿ ನಡೆಯುತ್ತೆ. ಆದರೆ ಅದೇ ಮೂಢನಂಬಿಕೆ ಹೀಗೆ ನೋಡ ನೋಡ್ತಾನೆ ನೂರಾರು ಅಮಾಯಕರನ್ನ ಬಲಿ ತೆಗೆದುಕೊಂಡಿರುವಾಗ ತೀವ್ರ ಸಂಕಟ ಆಗತ್ತೆ. ಏನಾಗ್ತಿದೆ ಅಂತ ತಿಳಿಯೋ ಮೊದಲೇ ನಡೆದು ಹೋಗಿರುವ ದುರಂತಕ್ಕೆ ಬಲಿಯಾದವರಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ವರದಿಗಳು ಹೇಳಿವೆ. ಬೋಲೆ ಬಾಬಾ ಅಂತಾನೆ ಪರಿಚಿತನಾಗಿರುವ ನಾರಾಯಣ್ ಸಕ್ಕರ್ ವಿಶ್ವಹರಿಗೆ ಸಿಕ್ಕಾಪಟ್ಟೆ ಸಂಖ್ಯೆಯಲ್ಲಿ ಅನುಯಾಯಿಗಳಿದ್ದಾರೆ. ಈ ಹಿಂದೆ ಯುಪಿಯ ಗುಪ್ತಚರ ವಿಭಾಗದಲ್ಲಿ ಕಾನ್ಸ್ಟೇಬಲ್ ಆಗಿದ್ದಾತನೇ ಈಗ ಅಮಾಯಕರ ಪಾಲಿನ ದೇವರಾಗ್ಬಿಟ್ಟಿತ್ತು. ಆತನ ಪಾದದ ಧೂಳಿಗಾಗಿ ಜನ ಪ್ರಾಣ ಕಳೆದುಕೊಂಡಿದ್ದು ಮಾತ್ರ ವಿಪರ್ಯಾಸ. ತನ್ನ ಪರವಾಗಿ ಕೆಲಸ ಮಾಡೋಕೆ ಈತ ಹಲವು ಏಜೆಂಟರನ್ನು ಹೊಂದಿದ್ದಾನೆ ಅಂತ ಹೇಳಲಾಗಿದೆ. ಈ ಏಜೆಂಟರನ್ನ ಬಾಬಾ ಬೆರಳಲ್ಲಿ ದೈವಿಕ ಚಕ್ರ ಪ್ರತ್ಯಕ್ಷವಾಗತ್ತೆ ಅಂತೆಲ್ಲ ಸುಳ್ಳು ಪ್ರಚಾರ ಮಾಡ್ತಾ ಮುಗ್ಧರನ್ನ ನಂಬಿಸ್ತಾರೆ ಅನ್ನೋ ಮಾತುಗಳಿದೆ. ಈತ ಗ್ರಾಮವೊಂದರಲ್ಲಿ ಆಶ್ರಮ ನಿರ್ಮಿಸ್ಕೊಂಡಿರೋ ಜಾಗ ಕೂಡ ಅತಿಕ್ರಮಣ ಮಾಡಿಕೊಂಡಿದ್ದು ಅನ್ನೋ ಆರೋಪ ಇದೆ. ಕಾಯಿಲೆಗಳನ್ನ ಗುಣಪಡಿಸುವ ಮಾಂತ್ರಿಕ ಶಕ್ತಿ ಇದೆ ಅಂತ ಅಮಾಯಕರನ್ನ ಯಾಮಾರಿಸ್ತಾನೆ ಈತ ಬಂದಿದ್ದಾನೆ. ಸತ್ತ ಹುಡುಗಿಯನ್ನ ಬದುಕಿಸ್ತೇನೆ ಅಂತ ಹೇಳಿ ಅವಾಂತರ ಸೃಷ್ಟಿ ಮಾಡಿದ್ದಕ್ಕಾಗಿ ಈ ಹಿಂದೆ ಈತನನ್ನ ಬಂಧಿಸಲಾಗಿತ್ತು. ತನ್ನನ್ನ ನಂಬಿದವರನ್ನೆಲ್ಲ ವೈಯಕ್ತಿಕ ಲಾಭಕ್ಕೋಸ್ಕರ ಶೋಷಣೆ ಮಾಡ್ತಾನೆ ಬಂದಿದ್ದಾನೆ ಈ ಬಾಬಾ. ಈತನ ಜೋಡಿಕಿ ಧೂಲ್ ಅಥವಾ ಆತ ನಡೆದು ಹೋದಲ್ಲಿನ ಮಣ್ಣನ್ನ ಪಡೆಯೋಕೆ ಉಂಟಾದ ನೂಕು ನುಗ್ಗಲಿಗೆ ಅಷ್ಟೊಂದು ಮಂದಿ ಬಲಿಯಾದ್ರು ಅನ್ನೋದು ಮೌಢ್ಯದ ಪರಾಕಷ್ಠೆಯನ್ನೇ ತೋರಿಸುತ್ತೆ. ಆತನ ಅನುಯಾಯಿಗಳು ವಿವಿಧ ಹಿನ್ನೆಲೆಯಿಂದ ಬಂದವರು. ಅವರಲ್ಲಿ ಹೆಚ್ಚಿನವರು ದಮನಿತ ವರ್ಗದವರು. S C, S T, O B C ಮತ್ತು ಮುಸ್ಲಿಂ ಸಮುದಾಯಗಳಿಂದ ಬಂದವರೇ ಆಗಿದ್ದಾರೆ. ಆತನ ಪಾದದಡಿಯ ಧೂಳಿನಿಂದ ತಮ್ಮ ಬದುಕೇ ಬದಲಾಗತ್ತೆ ಅಂತ ನಂಬಿಕೆಯಲ್ಲಿ ಮುಗಿಬಿದ್ದವರು ಹೆಣವಾಗಿ ಹೋಗಿರೋದು ದೊಡ್ಡ ದುರಂತ.
ಇನ್ನೂ ಸಂಕಟದ ಸಂಗತಿ ಅಂತಂದ್ರೆ, ಕಾಲ್ತುಳಿತದಿಂದ ಸತ್ತವರು ತಮ್ಮ ಪ್ರಾಣವನ್ನ ದೇವರಿಗಾಗಿ ಅರ್ಪಿಸಿದ್ರು ಅಂತ ಕೆಲವು ಭಕ್ತರು ಭಾವಿಸ್ತಾರೆ ಅನ್ನೋದು. ನೂರಾರು ಜನರನ್ನ ಬಲಿ ತೆಗೆದುಕೊಂಡ Hathras ದುರ್ಘಟನೆನೇ ಮೂಢನಂಬಿಕೆ ಹೆಸರಲ್ಲಿ ದೇಶದಲ್ಲಿನ ಅವಘಡದ ಮೊದಲ ಉದಾಹರಣೆಯೇನೂ ಅಲ್ಲ. International Journal of Disaster Risk Reduction ನಲ್ಲಿ ಪ್ರಕಟವಾದ ಎರಡ್ ಸಾವಿರದ ಹದಿಮೂರರ ಅಧ್ಯಯನದ ಪ್ರಕಾರ ಧಾರ್ಮಿಕ ಸಭೆಗಳು ಮತ್ತು ತೀರ್ಥಯಾತ್ರೆಗಳೇ ಭಾರತದಲ್ಲಿನ ಶೇಕಡ ಇಪ್ಪತ್ತೊಂಬತ್ತರಷ್ಟು ಕಾಲ್ತುಳಿತ ಘಟನೆಗಳಿಗೆ ಕಾರಣ ಆಗಿದೆ. ಅನೇಕ ಪ್ರಮುಖ ದೇವಾಲಯಗಳು ಬೆಟ್ಟ, ನದಿ ದಂಡೆ ಅಥವಾ ಇತರ ಇಳಿಜಾರು ಭೂಪ್ರದೇಶಗಳಲ್ಲಿ ಇರೋದು ಇಂತಹ ಘಟನೆಗಳ ಪರಿಣಾಮದ ತೀವ್ರತೆಯನ್ನ ಹೆಚ್ಚಿಸತ್ತೆ. ಹೆಚ್ಚಿನ ಘಟನೆಗಳಲ್ಲಿ ಕಾಣಿಸುವ ಸಾಮಾನ್ಯ ಅಂಶ ಅಂತಂದ್ರೆ, ಒಂದು, ಕಳಪೆ ಸೌಕರ್ಯ, ಎರಡು, ಹೊರಬರುವ ದಾರಿ ಕಿರಿದಾಗಿರೋದು, ಮೂರು, ಎಲ್ಲದಕ್ಕಿಂತ ಹೆಚ್ಚಾಗಿ ಮೂಢನಂಬಿಕೆಯನ್ನ ಪ್ರಚೋದಿಸುವ ಹಿನ್ನೆಲೆ, ನಾಲ್ಕನೇದು, ಭಾರೀ ಪ್ರಮಾಣದಲ್ಲಿ ಜನ ಸೇರಿದಾಗ ನಿಭಾಯಿಸಬೇಕಾದ ರೀತಿಯ ಬಗ್ಗೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಕಟ ಮಾಡಿದ ಶಿಫಾರಸುಗಳನ್ನ ಅನುಸರಿಸುವಲ್ಲಿ ಅಧಿಕಾರಿಗಳು ತೋರಿಸುವ ಅಜ್ಞಾನ ಮತ್ತು ನಿರ್ಲಕ್ಷ್ಯ ಕೂಡ ಇಂತಹ ಅವಘಡಗಳ ವೇಳೆ ಸಾವು ನೋವಿನ ಸಂಖ್ಯೆ ಹೆಚ್ಚಾಗೋಕೆ ಕಾರಣ ಆಗತ್ತೆ. ಐದನೇದು, ಒಂದು ದುರಂತದಿಂದ ಪಾಠ ಕಲಿತು ಮುಂದಾಗದಂತೆ ತಡೆಯೋ ಕಾಳಜಿನೂ ಇಲ್ಲವಾಗಿರೋದು ಮತ್ತೊಂದು ಕಳವಳಕಾರಿ ಸಂಗತಿ. Hathras ದುರ್ಘಟನೆ ಈಗ ದೇಶದಲ್ಲಿ ರಾಷ್ಟ್ರೀಯ ಮೂಢನಂಬಿಕೆ ವಿರೋಧಿ ಕಾನೂನಿನ ಅಗತ್ಯದ ಬಗ್ಗೆ ಹೊಸ ಚರ್ಚೆಗಳನ್ನ ಹುಟ್ಟುಹಾಕಿರೋದಂತೂ ನಿಜ. ಮೂಢನಂಬಿಕೆ ಆಚರಣೆ ನಿಷೇಧಕ್ಕಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದಂತ ರಾಜ್ಯಗಳಲ್ಲಿ ಇರುವಂತ ಕಾನೂನನ್ನ ರಾಷ್ಟ್ರೀಯ ಮಟ್ಟದಲ್ಲೂ ತರಬೇಕಿದೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪ್ರತಿಪಾದನೆ ಮಾಡಿದ್ದಾರೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ ಇಂತಹ ಕಾನೂನುಗಳು ನರಬಲಿ, ಮಾಟಮಂತ್ರ ಮತ್ತಿತರ ಅಮಾನವೀಯ ಆಚರಣೆಗಳ ವಿರುದ್ಧ ಇದೆ. ಮಹಾರಾಷ್ಟ್ರದಲ್ಲಿ ಮೂಢನಂಬಿಕೆ ವಿರೋಧಿ ಹೋರಾಟಗಾರ ಡಾಕ್ಟರ್ ನರೇಂದ್ರ ದಾಬೋಲ್ಕರ್ ಹತ್ಯೆ ನಂತರ ಕಾನೂನು ತರಲಾಯಿತು. ನರಬಲಿ ತಡೆ ಮತ್ತು ನಿರ್ಮೂಲನೆ ಅಲ್ಲದೆ ಇತರ ಅಮಾನವೀಯ, ದುಷ್ಟ ಮತ್ತು ಅಘೋರಿ ಆಚರಣೆಗಳು, ವಾಮಾಚಾರದ ವಿರುದ್ಧ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಯ್ದೆಯನ್ನ ಅಂಗೀಕಾರ ಮಾಡಲಾಯಿತು. ಈ ಕಾಯ್ದೆ ಅಡಿಯಲ್ಲಿ ಆರು ತಿಂಗಳಿಂದ ಏಳು ವರ್ಷದವರೆಗೆ ಜೈಲು ಶಿಕ್ಷೆ ಮತ್ತು ಐದು ಸಾವಿರ ರೂಪಾಯಿನಿಂದ ಐವತ್ತು ಸಾವಿರ ರೂಪಾಯಿವರೆಗೆ ದಂಡ ವಿಧಿಸೋಕೆ ಅವಕಾಶ ಇದೆ. ಕರ್ನಾಟಕದಲ್ಲಿ ಇಂತಹ ಕಾನೂನನ್ನು ಜಾರಿಗೆ ತಂದಿರೋದು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ವಾಮಾಚಾರ ಮತ್ತು ಕೆಂಡ ಹಾಯೋದು, ಸಿಡಿ ಆಚರಣೆಯಂತಹ ಮೂಢನಂಬಿಕೆ ವಿರುದ್ಧದ ಈ ಕಾನೂನಿನಲ್ಲೂ ಏಳು ವರ್ಷಗಳವರೆಗೆ ಜೈಲು ಮತ್ತು ಐವತ್ತು ಸಾವಿರ ರೂಪಾಯಿವರೆಗೆ ದಂಡವನ್ನ ವಿಧಿಸಬಹುದಾಗಿದೆ. ಇನ್ನು ವಾಮಾಚಾರ ಆರೋಪದ ಮೇಲೆ ಮಹಿಳೆಯರನ್ನ ಹಿಂಸಿಸಿಕೊಳ್ಳುವ ಘಟನೆಗಳನ್ನ ತಡೆಯೋಕೆ ಬಿಹಾರ, ಜಾರ್ಖಂಡ್, ಛತ್ತೀಸ್ಗಢ, ಒಡಿಶಾ, ರಾಜಸ್ಥಾನ, ಅಸ್ಸಾಂ ರಾಜ್ಯಗಳು ತಂದಿರುವ ಕಾನೂನು ಮತ್ತೊಂದು ಬಗೆಯದ್ದು. ಆದರೆ Hathras ದುರ್ಘಟನೆ ಬಳಿಕ ಚರ್ಚೆ ಆಗ್ತಿರೋದು ರಾಷ್ಟ್ರ ಮಟ್ಟದಲ್ಲೂ ಕೂಡ ಇಂಥದ್ದೇ ಕಾನೂನು ಬೇಕಿದೆ ಅನ್ನೋದರ ಬಗ್ಗೆ. ಮೂಢನಂಬಿಕೆಗೆ ಬಲಿಯಾಗೋರು ಒಂದ್ ಕಡೆಯಾದ್ರೆ ಮಾಟಗಾರರ ಮಾತಿಗೆ ಮರುಳಾಗಿ ತಮ್ಮ ಮಕ್ಕಳನ್ನೇ ಬಲಿ ಕೊಡೋರು ಇದ್ದಾರೆ. ಮೊನ್ನೆ ಮೇ ತಿಂಗಳಲ್ಲಿ ರಾಜಸ್ಥಾನದ ದುಂಗಾರ್ಪುರ್ ಜಿಲ್ಲೆಯಲ್ಲಿ ಇಂಥದ್ದೇ ಘಟನೆ ಆಗಿದೆ. ತಾಯಿ ಪಕ್ಕ ಮಲಗಿ ನಿದ್ರಿಸ್ತಾ ಇದ್ದ ಮೂರು ವರ್ಷದ ಕಂದನನ್ನ ಮಗುವಿನ ತಂದೆನೇ ಕತ್ತು ಸೀಳಿ ಕೊಂದಿದ್ದಾನೆ. ಮೂಢನಂಬಿಕೆ ಹೆಸರಲ್ಲಿ ಯಾರೋ ಒಡ್ಡಿದ ಆಮಿಷ ಆತ ತನ್ನ ಮಗುವನ್ನೇ ಬಲಿಯಾಗಿಸೋಕೆ ಹಸ್ತು ಅನ್ನೋದು ಇಲ್ಲಿ ಕಳವಳ ಮೂಡಿಸುತ್ತೆ. ಇನ್ನು ಇದೇ ಜೂನ್ ಹದಿನೇಳನೇ ತಾರೀಕು ತಮಿಳುನಾಡಿನಲ್ಲಿ ವ್ಯಕ್ತಿಯೊಬ್ಬ ಮೂವತ್ತೆಂಟು ವರ್ಷದ ತನ್ನ ಮೊಮ್ಮಗನನ್ನೇ ಕೊಂದುಬಿಟ್ಟಿದ್ದಾನೆ. ಆತ ಹುಟ್ಟಿದ ಘಳಿಗೆ ಅಶುಭ ಅನ್ನೋದೇ ಕೊಲೆಗೆ ಕಾರಣ. ಜ್ಯೋತಿಷಿಯೊಬ್ಬನ ಸಲಹೆ ಮೇರೆಗೆ ಕೊಲೆ ಮಾಡಿರುವುದಾಗಿ ಆತ ಪೊಲೀಸರ ಬಳಿ ಒಪ್ಕೊಂಡಿದ್ದಾಗಿ ವರದಿಯಾಗಿದೆ. ಮೂಢನಂಬಿಕೆಗೆ ಹನ್ನೆರಡು ವರ್ಷದ ಬಾಲಕನೊಬ್ಬ ಬಲಿಯಾಗಿರುವ ಘಟನೆ ಹೌರಾದ ಉದಯನಾರಾಯಣಪುರದಲ್ಲಿ ಏಪ್ರಿಲ್ನಲ್ಲಿ ನಡೆದಿದೆ. ಜಠರದ ಸಮಸ್ಯೆಯಿಂದ ಆತನನ್ನ ಕುಟುಂಬದವರ ಬಲವಂತದ ಕಾರಣದಿಂದ ಆಸ್ಪತ್ರೆಯವರು ಡಿಸ್ಚಾರ್ಜ್ ಮಾಡಬೇಕಾಗತ್ತೆ. ಮಾಂತ್ರಿಕರನ್ನೇ ನೆಚ್ಚಿದ ಕುಟುಂಬ ಬಾಲಕನಿಗೆ ಸರಿಯಾದ ಚಿಕಿತ್ಸೆಯನ್ನ ಕೊಡಿಸದೆ ಮೌಢ್ಯದ ಘೋರ ಪರಿಣಾಮವನ್ನ ಕಂಡಿದೆ. ಇಂಥದ್ದೇ ಮೂಢನಂಬಿಕೆಗೆ ಹಸುಗೂಸು ಬಲಿಯಾದ ಘಟನೆ ಕರ್ನಾಟಕದ ತುಮಕೂರಿನಲ್ಲಿ ಕಳೆದ ವರ್ಷ ಜುಲೈನಲ್ಲಿ ನಡೆದಿತ್ತು. ಕಾಡುಗೊಲ್ಲ ಸಮುದಾಯದ ದಂಪತಿ ತಮ್ಮ ಅವಳಿ ಮಕ್ಕಳಲ್ಲಿ ಒಂದು ಮಗು ಹೆರಿಗೆ ಸಮಯದಲ್ಲಿ ಅಸುನೀಗಿದ ಬಳಿಕ ಎನ್ಐಸಿಯುನಲ್ಲಿ ಚೇತರಿಸಿಕೊಳ್ತಿದ್ದ ಮತ್ತೊಂದು ಮಗುವನ್ನ ವೈದ್ಯರ ಸಲಹೆಯನ್ನೂ ನಿರಾಕರಿಸಿ ಗ್ರಾಮಕ್ಕೆ ಕೊಂಡೊಯ್ದಿದ್ರು. ಬಾಣಂತಿ ಮತ್ತು ಮಗುವನ್ನ ಊರ ಹೊರಗಿನ ಗುಡಿಸಲಲ್ಲಿ ಇಡೋದು ಕಾಡುಗೊಲ್ಲರ ಸಂಪ್ರದಾಯ. ಇಲ್ಲದೇ ಇದ್ರೆ ತಮ್ಮ ಕುಲದೇವರು ಮುನ್ಸ್ಕೊಳ್ತಾನೆ ಅನ್ನೋ ನಂಬಿಕೆ. ಆ ತಾಯಿ ಮತ್ತು ಮಗು ಚಳಿ ಮಳೆಯಿಂದ ರಕ್ಷಣೆ ಇರದ ಗುಡಿಸಲಿನಲ್ಲಿ ಇದ್ರು. ಚಳಿ ಮತ್ತು ಮಳೆಯ ತೇವದ ವಾತಾವರಣಕ್ಕೆ ಒಡ್ಡಿಕೊಂಡ ಪರಿಣಾಮವಾಗಿ ಮಗು ಉಸಿರಾಟದ ತೊಂದರೆಗೆ ತುತ್ತಾಗಿ ಚಿಕಿತ್ಸೆಗೂ ಸ್ಪಂದಿಸದೆ ಪ್ರಾಣ ಕಳೆದುಕೊಂಡಿತ್ತು. ಆಂಧ್ರದ ಚಿತ್ತೂರಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿದ್ದ ಘಟನೆಯಂತೂ ಮೈ ನಡುಗಿಸುವಂಥದ್ದು. ಸತ್ತ ಮೇಲೆ ಮತ್ತೆ ಹುಟ್ಟಿ ಬರ್ತಾರೆ ಅನ್ನೋ ನಂಬಿಕೆಯಿಂದ ಪೋಷಕರೇ ಇಪ್ಪತ್ತರ ಆಸುಪಾಸಿನಲ್ಲಿದ್ದ ತಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನ ಕೊಂದಿದ್ರು. ಅವರ ದೇಹದಲ್ಲಿ ದುಷ್ಟಶಕ್ತಿ ಇದೆ ಅಂತ ಕೊಂದ ಬಳಿಕ ಶುದ್ಧವಾಗಿ ಮತ್ತೆ ಜೀವಂತವಾಗಿ ಬರ್ತೀರಿ ಅಂತ ನಂಬಿಸಿ ಮಕ್ಕಳಿಬ್ಬರನ್ನು ಕೊಲ್ಲಲಾಗಿತ್ತು. ಪ್ರಕರಣದಲ್ಲಿ ಪೋಷಕರನ್ನ ಬಂಧಿಸಲಾಗಿತ್ತು. ಮೂಢನಂಬಿಕೆಗಳ ವಿರುದ್ಧ ಹೋರಾಟದಲ್ಲಿದ್ದವರನ್ನೇ ಕೊಲ್ಲಲಾಗತ್ತೆ ಈ ದೇಶದಲ್ಲಿ ಅನ್ನೋದು ಇನ್ನೂ ನೋವಿನ ಸಂಗತಿ. ಪುಣೆಯಲ್ಲಿ ವಿಚಾರವಾದಿ ನರೇಂದ್ರ ದಾಬೋಲ್ಕರ್ ಅವರನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಗುಂಡಿಕ್ಕಿ ಹತ್ಯೆ ಮಾಡಲಾಯಿತು. ಮಹಾರಾಷ್ಟ್ರ ಸರ್ಕಾರ ಮೂಢನಂಬಿಕೆ ವಿರೋಧಿ ಮಸೂದೆ ಅಂಗೀಕರಿಸೋದಕ್ಕೆ ಕಾರಣವಾದ ದೀರ್ಘಾವಧಿ ಆಂದೋಲನದ ಮುಂಚೂಣಿಯಲ್ಲಿದ್ರು ದಾಬೋಲ್ಕರ್. ಅವರ ಅಭಿಯಾನ ಹಿಂದುತ್ವ ಗುಂಪುಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು. ಮೂಢನಂಬಿಕೆ ವಿರುದ್ಧದ ಕಾನೂನು ಬರೋದ್ರ ಹಿಂದೆ ದಾಬೋಲ್ಕರ್ ಬಲಿಯೇ ನಡೆದು ಹೋಗಿತ್ತು ಅನ್ನೋದು ದುಃಖದ ಸಂಗತಿ. Hathras ನಲ್ಲಿ ಆದ ದುರ್ಘಟನೆಗಳು ಹಿಂದೇನೂ ನಡೆದಿದ್ವು, ಮುಂದೇನೂ ಮರುಕಳಿಸಿದ್ರೆ ಆಶ್ಚರ್ಯ ಪಡಬೇಕಿಲ್ಲ. ಆದ್ರೆ ಜೀವವನ್ನೇ ಬಲಿ ಪಡೆಯುವ ಅಂಧಶ್ರದ್ಧೆಯಿಂದ ನಾವು ಹೊರಬರುವುದು ಯಾವಾಗ ಅನ್ನೋ ಪ್ರಶ್ನೆಗೆ ಮಾತ್ರ ಉತ್ತರನೇ ಇಲ್ಲ. ಯಾಕಂದ್ರೆ ಯಾರೂ ಇಂಥದ್ದೊಂದು ಪ್ರಶ್ನೆಯನ್ನ ಕೇಳೋ ಮೂಲಕ ಇಂತಹ ಅವಘಡಗಳಿಂದ ಪಾಠ ಕಲಿಯುವ ಮನಸ್ಥಿತಿಯಲ್ಲಿ ಖಂಡಿತ ಇಲ್ಲ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಅನ್ನ ಪ್ರೆಸ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.